ಓಕೆ ಮಂಜು, ರೆಡಿನಾ? ಹ್ಞೂ ಅಜ್ಜಿ, ರೆಡಿ. ವಾವ್ ಮಂಜು, ಚೆನ್ನಾಗೇ ಬಂತು ಕಣೋ. ಆಗ್ಲೇ ಇನ್ನೊಂದ್ಸಲಿ ಮಾಡೋಣ. ಸ್ವಲ್ಪ ಅಲ್ಲಿ ಇಲ್ಲಿ ಮಿಸ್ ಆಯ್ತು, ಆಯ್ತಾ? ಹೌದಾ ಅಜ್ಜಿ? ಸರಿ ಆಯ್ತು, ಇನ್ನೊಂದ್ಸಲಿ ಮಾಡ್ತೀನಿ. ಓಕೆ. ಹ್ಞೂ ಸರಿ ಮಂಜು, ಆಯ್ತು. ರೆಡಿನಾ? ಹ್ಞೂ ರೆಡಿ. ರಂಗು, ಏನ್ ಮಾಡ್ತಿದೀ ಇಲ್ಲಿ? ಅಲ್ಲೆಲ್ಲ ಹುಡ್ಕೊಂಬಂದೆ, ಇಲ್ಲೇನ್ ಮಾಡ್ತಿದ್ದೀರಿ ಇಬ್ರು? ಅಯ್ಯ, ಈ ವಜ್ಜೊಂದು ಮಧ್ಯೆ ಬಂದು ಡಿಸ್ಟರ್ಬ್ ಮಾಡ್ತೈತೆ. ಅಜ್ಜಿ, ನಾವು ರೀಲ್ಸ್ ಮಾಡ್ತಾ ಇದೀವಿ. ನಿಂದ ಏನಾರ ಕೆಲ್ಸ ಇದ್ರೆ ಆಮೇಲೆ ಬಾ. ಏನ್ಲಾ ಅದು ಲೀಸು? ಅಯ್ಯ ಅಜ್ಜಿ, ಅದು ಲೀಸ್ ಅಲ್ಲ, ರೀಲ್ಸ್. ಎಂತದ ಒಂದು ಅದ್ನೇನ್ ಮಾಡ್ತಿದಿಲ್ಲ? ಅಯ್ಯೋ ಅಜ್ಜಿ, ಆವಾಗಿಂದ ರಂಗಜ್ಜಿ ನಾನು ಈ ಮೊಬೈಲ್ನಾಗೆ ಡ್ಯಾನ್ಸ್ ಮಾಡಿ ಎಲ್ಲ ವಿಡಿಯೋ ಹಾಕ್ತಾರಲ್ಲ, ಹಂಗೆ ಮಾಡಕ್ಕೆ ಮಾಡ್ತಿದೀವಿ. ರಂಗಜ್ಜಿದು ಯೂಟ್ಯೂಬ್ ಚಾನಲ್ ಐತಂತೆ, ಅದಕ್ಕೆ ನಾನ್ ಡ್ಯಾನ್ಸ್ ಮಾಡಿರೋದ ರೀಲ್ಸ್ ಹಾಕ್ತಂತೆ. ಅದಕ್ಕೆ ನಾನು ಡ್ಯಾನ್ಸ್ ಮಾಡ್ತಿದೀನಿ. ನೀನು ಅಲ್ಲ ಕಣಜ್ಜಿ, ಮಧ್ಯೆ ಮಧ್ಯೆ ಬಂದು ಹಿಂಗ್ ಡಿಸ್ಟರ್ಬ್ ಮಾಡ್ತಾ ಇರ್ತೀಯ. ಯಾಕ್ಲಾ ಸ್ಕೂಲ್ ಇಲ್ಲ ಇವತ್ತು? ಸ್ಕೂಲ್ ಬಿಟ್ಬಿಟ್ಟು ಕುಂತ್ಕೊಂಡ್ ಕುತ್ಕೊಂಡಿಯಾ? ಅಜ್ಜಿ, ಅದಕ್ಕೆ ಹೇಳೋದ್ ನೀನು ಬುದ್ಧಿ ಇಲ್ಲ ಅಂತ ಹೇಳಿ. ಆ ಯೋಗ್ಲ, ನನಗೆ ಬುದ್ಧಿ ಇಲ್ಲ ಅಂತೀಯ? ಯಾ, ಮೊದ್ಲು ಕೇಳ್ಸ್ಕೊಳಕ್ಕೆ. ಇವತ್ತು ಯಾವ ವಾರ ಅಂತ ಅನ್ಕೊಂಡಿಯಾ? ಯಾವ ವಾರನು? ಅಯ್ಯೋ ಅಜ್ಜಿ, ಇತ್ತೀಚೆಗೆ ನಿನಗೆ ಮರವು ಜಾಸ್ತಿ ಆಗ್ಬಿಟ್ಟತೆ. ಯಾವ ದಿನ ಯಾವ ವಾರ ಅನ್ನೋದೇ ನಿನಗೆ ಗೊತ್ತಿಲ್ಲ. ಇವತ್ತು ಭಾನುವಾರ ಕಣಜ್ಜಿ. ಭಾನುವಾರಕ್ಕೆ ಸ್ಕೂಲ್ಗೆ ಹೋಗಿ ಏನ್ ಮಾಡ್ಲಿ? ಅಯ್ಯಯ್ಯ, ರಜೆ ಐತಿ ಇವತ್ತು ಸ್ಕೂಲು. ನಿನಗೆ ಯಾವ ದಿವಸ ಅನ್ನೋದೇ ಮರ್ತೋಗ್ಬಿಟ್ಟತೆ ನಿನಗೆ ಇತ್ತೀಚೆಗೆ. ಓ, ಇವತ್ತು ಭಾನುವಾರವೇನು? ಅದಕ್ಕೆ ತಯ್ಯೋ ತಕ್ಕ ತಯ್ಯೋ ತಕ್ಕ ಅಂತ ಕುಣಿತಾ ಇದೀಯಾ? ವಾ, ಮತ್ತಿನ್ನೇನ್ ಮಾಡ್ಲಿ ಅಜ್ಜಿ? ಹೊರಗ್ ಹೋದ್ರೆ ಹುಡುಗರ ಜೊತೆ ಬೀದಿ ಸುತ್ತಕ್ ಹೋಗ್ತೀಯಾ ಅಂತ ಬೈತೀಯ. ಮನೆಗೆ ಇದ್ಬಿಟ್ಟು ಏನಾರ ಮಾಡಿದ್ರೆ ಮನೆಗಿಂತ ಕೆಲಸ ಮಾಡ್ತಿದೀಯಾ ಅಂತ ಬೈತೀಯ. ಮನೆಗೂ ಒಂದಿ ಡ್ಯಾನ್ಸ್ ಮಾಡಂಗಿಲ್ಲ, ಕುಣಿಯಂಗಿಲ್ಲ ನಿನ್ ಕಾಲಾಗೆ. ತಕ್ಕದಿಂ ತಾದಿಂ ಅಂತ ಕುಣಿತೀಯ ಅಂತ ಅದಕ್ಕೂ ಬೈತೀಯ. ಯಾ ಯಾ, ಹೆಂಗಿರ್ಬೇಕೇನೋ ನಿನ್ನ ಹತ್ರ, ನಂಗಂತೂ ಗೊತ್ತಿಲ್ಲ. ಹೆಂಗೂ ಮಾಡ್ಬೇಡ, ಈ ತಕ್ಕದಿಂ ತಾಡ್ದಿಂ ಅಂತ ಕುಣಿಯೋದ್ ಬಿಟ್ಬಿಟ್ಟು ಕೆಳಗಲ್ ಬದುಕೈತ್ ನಡಿ. ಆ, ಬದುಕ? ಹೋಗಜ್ಜಿ. ಎಲ್ಲಿಗ್ ಹೋಗ್ಲಾ? ಒಂದಿಟ್ ಕೊಟ್ಟಿಗೆ ಮನೆ ಬದುಕೈತ್ ನಡಿ. ಒಬ್ಳೆ ಮಾಡ್ತಿದೀನಿ, ನೀನು ಒಂದಿಟ್ ಕೈ ಜೋಡ್ಸಂತೆ. ಏನು ಕೊಟ್ಟಿಗೆ ಮನೆಗೆ ಬದುಕೆ? ಹ್ಞೂ ಕಣ್ಲಾ? ಹೋಗಜ್ಜಿ, ನಾನ್ ಕೊಟ್ಟಿಗೆ ಮನೆಗೆಲ್ಲ ಬದುಕ್ ಮಾಡಕ್ ಬರಕ್ಕಿಲ್ಲ, ಹೋಗು. ಯಾಕೆ? ಅವ ಅಜ್ಜ ಇಲ್ಲೇನು? ಎಲ್ಲಿ ಹೋಗೈತೆ ಅವ ಅಜ್ಜ? ಅವ ಅಜ್ಜ ದನಗಳು ಹಿಡ್ಕೊಂಡು ಹೊಲ್ತಾ ಹೋಗಿದ್ದಾನೆ. ನಡಿ.
ಇಲ್ಲ, ಅವ ಅಮ್ಮಯ್ಯನ್ ಕರ್ಕೊಂಡ್ ಹೋಗು. ಈ ಅಜ್ಜಿ ಅಂತೂ ನನ್ನನ್ನ ಆಟ ಆಡಕ್ಕೂ ಬಿಡಲ್ಲ. ಏನಾರ ಮನೆಗಿದ್ದು ರಂಗಜ್ಜಿ ಜೊತೆ ಏನಾರ ಒಂದ್ ಮಾಡೋಣ ಅಂದ್ರೆ ಅದನ್ನು ಬಿಡಕ್ಕಿಲ್ಲ. ನೀನಂತೂ ಕಣಜ್ಜಿ, ನನ್ ಮನೆಗಿದ್ರೆ ಏನಾದ್ರೂ ಒಂದ್ ಕೆಲ್ಸ ಹೇಳ್ತಾನೆ ಇರ್ತೀಯ. ಮತ್ತೆ ನಿನಗಲ್ದಲೆ ಇನ್ಯಾರಿಗೆ ಹೇಳೋನು? ನನ್ ಮನೆಗಿದ್ರೆ ನೀನ್ ಹಿಂಗೆ ಆಡೋದು, ಏನಾದ್ರೂ ಒಂದ್ ಬದಿ ಕೇಳ್ತಾನೆ ಇರ್ತೀಯ. ಹೋಗು, ನಾ ಹುಡುಗರ್ ತಾವ್ ಆಡಕ್ ಹೋಗ್ತೀನಿ. ಇವನ ಇವತ್ತೆಲ್ಲೂ ಹೋಗೋದ್ ಬೇಡ, ರಂಗಜ್ಜಿ ಜೊತೆಗೆ ಇರೋಣ ಅಂತ ಮಾಡಿದ್ದೆ. ನೀನಂತೂ ನನ್ ಬಿಡಕ್ಕಿಲ್ಲ, ಏನಾದ್ರೂ ಒಂದ್ ಬದುಕು ಹಚ್ತಾನೆ ಇರ್ತೀಯ. ಇಲ್ಲಿ ಇರೋದ್ಕಿನ ಹುಡುಗರ ಜೊತೆ ಆಟ ಆಡದೆ ವಾಸಿ. ಏನಾರ ಬದುಕು ಕೇಳಿದ್ರೆ ಸಾಕು, ಆಟ ಆಡಕ್ ಹೋಗ್ತೀನಿ ಅಂತವನೆ. ಹೋಗ್ಲಿ ಬಿಡು ಗುಂಡು, ಪಾಪ ಅವನು ಇವತ್ತೇನೋ ನನ್ ಜೊತೆ ಇದು ಟೈಮ್ ಸ್ಪೆಂಡ್ ಮಾಡ್ಬೇಕು ಅಂತ ಅನ್ಕೊಂಡ. ನೀನ್ ನೋಡಿದ್ಲೆ ಅವನ ಮೇಲೆ ಲೇಗಾಡ್ತಾ ಇದೀಯ. ಪಾಪ ಅವನೇನೋ ಒಂದ್ ಡ್ಯಾನ್ಸ್ ಮಾಡ್ತೀನಿ ಅಂದ. ಆ ಡ್ಯಾನ್ಸ್ನ ಅವನಿಗೂ ಈ ಯೂಟ್ಯೂಬಲ್ಲೆಲ್ಲ ನೋಡ್ತಾಳಲ್ವಾ, ಆ ಥರ ಅವನಿಗೂ ನೋಡೋ ಆಸೆ ಆಗಿತ್ತು. ನೀನು ಪಾಪ ಅವನಿಗೆ ಬೈತಾ ಇದೀಯ ಗುಂಡು, ಪ್ಲೀಸ್ ಗುಂಡು, ಬಿಟ್ಬಿಡು ಗುಂಡು. ಅಲ್ಕಣೆ ರಂಗು, ಅವ್ನ್ ಮೊದ್ಲೇ ಹಾಳಾಗ್ ಹೋಗೋನಿ, ಈಗ ಹೇಳಿದ ಮಾತು ಕೇಳಂಗಿಲ್ಲ. ಇನ್ನ ನೀನು ಈ ಫೋನು, ಈ ಯಾವ್ದೋ ಯೂಟ್ಯೂಬ್ ಪಾಟ್ಯೂಬ್ ಅಂತಂದು ಅವನಿಗೆ ಇನ್ನ ಏನೋ ಹುಚ್ಚಿಡ್ಸ್ಬಿಟ್ಟು ಇನ್ನ ಹಾಳು ಮಾಡ್ತಾ ಇದೀಯ. ಇನ್ನ ಆ ಹುಚ್ಚಿಗೆ ಏನಾರು ಬಿದ್ಬಿಟ್ರೆ ಮುಗೀತವನು. ಇನ್ನು ಹೇಳಿದ ಮಾತು ಕೇಳಕ್ಕಿಲ್ಲ, ಹಂಗ ಆಡ್ತಾವನಿ. ಹಂಗೇನಿಲ್ಲ ಗುಂಡು, ಈಗ ಎಲ್ಲಾಲು ಮಾಡ್ತಾಳೆ ಗೊತ್ತಾ? ಇವಾಗ ಎಲ್ಲಾಲು ರೀಲ್ಸ್ ಮಾಡಿ ಎಲ್ಲಾಲು ಮೊಬೈಲ್ ಹಾಕ್ತಾಳೆ ಗುಂಡು, ನೋಡಕ್ ಎಷ್ಟ್ ಚೆನ್ನಾಗಿರುತ್ತೆ ಗೊತ್ತಾ? ಬೇಕಾದ್ರೆ ನೀನು ನೋಡು ಮಂಜು ಹೇಗ್ ಡ್ಯಾನ್ಸ್ ಮಾಡಿದಾನೆ ಅಂತ. ಇವಜ್ಜಿ ಅದೆಲ್ಲ ಎಲ್ಲಿ ಗೊತ್ತಾಕತ್ ಬಿಡಜ್ಜಿ, ಇವಜ್ಜಿ ಯಾವಾಗ್ಲೂ ಬರೀ ಬೈಯೋದು, ಏನಾದ್ರು ಬದುಕಿರೋದು ಆಟ. ಹ್ಞೂ ಕಣ, ಮಾಡ ಬದುಕ್ ಬಿಟ್ಬಿಟ್ಟು ಇವನ್ನೆಲ್ಲ ಮಾಡ್ಕೊಂಡ್ ಕೂತ್ಕೊಂತೀರಲ್ಲ. ಬೈದಲೆ ಇನ್ನೇನ್ ಮಾಡ್ಲಿ? ಮಾಡೋ ಒಟ್ಟು ಬದುಕು ಯೋಟಂದೈತೆ, ಅದನ್ ಮಾಡಂಗಿಲ್ಲ. ಬ್ಯಾಡ್ದಿರೋದ್ ಮಾಡ್ಕೊಂಡ್ ಕೂತ್ಕೊಂತೀರ. ಅಜ್ಜಿ, ನಿನಗಿದ್ರ ಬಗ್ಗೆ ಗೊತ್ತಿಲ್ಲ. ಎಲ್ಲಾರು ಇವಾಗ ಹಿಂಗೆ ಮಾಡೋದು, ಎಲ್ಲರೂ ಡ್ಯಾನ್ಸ್ ಮಾಡಿ ಏನೋನ ಮಾಡ್ತಾರೆ, comedy ಎಲ್ಲ ಮಾಡಿ ಹಾಕ್ತಾರೆ ಗೊತ್ತಾ ಯೂಟ್ಯೂಬ್ ಅಲ್ಲಿ. ನಿನ್ನಂಗೆ ಮಾಡಕ್ಕೆ ಕ್ಯಾಮ್ ಇಲ್ದವ್ರು ಮಾಡ್ತಾರೆ. ಅದೇ ಅದೊಂದ್ ಇವಾಗ ಕೆಲ್ಸ ಇದ್ದಂಗೆ. ನಿನ್ಗೆ ಹೆಂಗ್ ಗೊತ್ತು? ನೀನೀಗ ಹೊಲ್ದಾಗ ಹೆಂಗೆ ದುಡ್ಮೆ ಮಾಡ್ತೀಯಲ್ಲ, ಬೆಳೆ ಬೆಳೆದು ಬೆಳೆ ಎಲ್ಲ ಆದ್ಮೇಲೆ ಹೆಂಗ್ ಮಾರಾಟ ಮಾಡ್ತೀಯಲ್ಲ, ಇದು ಹಂಗೆ ಕೆಲಸ ಮಾಡಿ ಅದ್ರಾಗೆ ದುಡ್ಡು ದುಡಿತಾರೆ ಗೊತ್ತೇ? ಈ ತರ ಎಲ್ಲ ವಿಡಿಯೋ ಮಾಡಾಕಿದ್ರೆ ದುಡ್ಡು ಬರ್ತದೆ, ದುಡ್ಡು. ಈ ತರ ಹುಚ್ಚು ಹುಚ್ಚುನಂಗೆ ಮಾಡ್ಕೊಂಡು ಹಾಕಿದ್ರೆ ದುಡ್ಡು ಬರ್ತದೆ ದುಡ್ಡು. ಅಜ್ಜಿ ನಿಜವಾಗ್ಲೂ ಕಣಜ್ಜಿ, ಬೇಕಾದ್ರೆ ರಂಗಜ್ಜಿನ್ ಕೇಳು. ಈಗ ಎಲ್ಲರೂ ಹಿಂಗೆ ಮಾಡೋದು, ಹಿಂಗ್ ಡ್ಯಾನ್ಸ್ ಮಾಡ್ತಾರೆ, ಇದನ್ನ ಮೊಬೈಲ್ಗಳೆಲ್ಲ ಹಾಕ್ತಾರೆ ಎಲ್ಲರೂ ನೋಡಂಗೆ ಯೂಟ್ಯೂಬ್ ಚಾನಲ್ಗೆ. ಆಮೇಲೆ ಈಗ ನಿನ್ ದಿನನಿತ್ಯ ಈ ಬದುಕು ಮಾಡ್ತೀಯಲ್ಲ, ಬೆಳಗ್ಗೆ ಎದ್ದು ಅದೇ ಬದುಕು ಮಾಡೋದು, ಅಡ್ಗೆ ಮಾಡೋದು, ಈ ಮುಸುರು ತಿಕ್ಕೋದು, ಆಮೇಲೆ ಈ ಕೊಟ್ಟಿಗೆ ಕೆಲಸ ಮಾಡ್ತೀಯಲ್ಲ ಅದು, ಈ ಹೊಲದ ಕೆಲಸ ಮಾಡೋದು, ಇವನ್ನೆಲ್ಲ ವಿಡಿಯೋ ಮಾಡಾಕ್ತಾರೆ ಕಣಜ್ಜಿ. ಇದೆಲ್ಲ ಮಾಡಾಕಿದ್ರೆ ಜನ ಎಲ್ಲ ನೋಡ್ತಾರಲ್ಲ, ಜನ ನೋಡಿ ನೀನು ಇಷ್ಟಪಟ್ರೆ ನಿಮಗೆ ದುಡ್ಡು ಬರ್ತತೆ ಗೊತ್ತಾ? ಬೇಕಾದ್ರೆ ರಂಗಜ್ಜಿನ್ ಕೇಳು. ಹ್ಞೂ ಗುಂಡು, ಮಂಜು ಹೇಳ್ತಾ ಇರೋದು ನಿಜ. ಏನ್ ಹೇಳ್ತಿದೀಯ ರಂಗು? ಆ? ಹ್ಞೂ ಗುಂಡು, ಇವಾಗೆಲ್ಲ ಇದೇ ಟ್ರೆಂಡ್ ಅಲ್ಲಿದೆ. ಎಲ್ಲಾಲು ಇವಾಗ ಲಾಗಲ್ ಆಗ್ಬಿಟ್ಟಿದ್ದಾಳೆ. ಎಲ್ಲಾಲುವ ಈ ತರ ವಿಡಿಯೋಸ್ ಎಲ್ಲ ಮಾಡ್ಬಿಟ್ಟು ಯೂಟ್ಯೂಬ್ ಚಾನಲ್ ಮಾಡ್ಕೊಂಡು ಹಾಕ್ತಾಳೆ. ಅವಳೆಲ್ಲ ತುಂಬಾ ಚೆನ್ನಾಗಿ ಜನ ನೋಡಿದ್ಲೆ, ಇಷ್ಟ ಆದ್ಲೆ, ಲೈಕ್ ಮಾಡಿದ್ಲೆ, ಆಮೇಲೆ ಎಲ್ಲ ಜನರು ಅವಳನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಲೆ ಅವಳಿಗೆ ದುಡ್ಡು ಬರುತ್ತೆ. ಅಂದ್ರೆ ಜನ ನೋಡಿದ್ಲೆ ದುಡ್ಡು ಬರುತ್ತೆ ಗುಂಡು. ಇವಾಗೆಲ್ಲ ತುಂಬಾ ಜನ ಇದೇ ಕೆಲಸ ಮಾಡೋದು. ಇವಾಗ ಯಾರು ಹೊಲಕ್ ದುಡಿಯಕ್ ಹೋಗೋದೇ ಇಲ್ಲ. ಅವಳು ಏನ್ ಕೆಲಸ ಮಾಡ್ತಾಳೋ ಅದನ್ನೇ ವಿಡಿಯೋ ಮಾಡಿ ಹಾಕೊಂಡ್ಬಿಟ್ಟು ಈ ತರ ದುಡಿಮೆ ಮಾಡ್ತಾಳೆ ಗುಂಡು. ಏನೋ ಅವ್ರು ಮಾಡೋ ಬದುಕನ್ನೇ ವಿಡಿಯೋ ಮಾಡಿ ಹಾಕ್ಬಿಟ್ಟು ದುಡ್ಡು ದುಡಿತಾರ. ಅಯ್ಯೋ ಅಯ್ಯೋ ಅಯ್ಯೋ, ಇದೇನೇ ರಂಗು ಹಿಂಗ್ ಹೇಳ್ತೀಯ? ಹ್ಞೂ ಗುಂಡು, ಬೇಕಿದ್ರೆ ಬಾಯಲ್ಲಿ ನೋಡು, ತೋರಿಸ್ತೀನಿ. ಎಷ್ಟು ಜನ ಅವಳೇನ್ ದಿನನಿತ್ಯ ಕೆಲಸ ಮಾಡ್ತಾಳಲ್ವಾ, ಅದನ್ನೇ ವಿಡಿಯೋ ಮಾಡ್ಬಿಟ್ಟು ಹಾಕ್ತಾಳೆ. ತುಂಬಾ ಜನ ಆ ತರ ವಿಡಿಯೋ ನೋಡಕ್ಕೆ ಇಷ್ಟಪಡ್ತಾಳೆ ಗುಂಡು. ಅದಕ್ಕೆ ಈ ತರ ತುಂಬಾ ಜನ ಈಗ ಇದನ್ನೇ ಮಾಡೋದು. ಮನೆಗೆ ಒಬ್ಬೊಬ್ಳು ಪ್ರತಿ ಒಬ್ಳು ಲಾಗಲ್ ಆಗ್ಬಿಟ್ಟಿದ್ದಾಳೆ ಇವಾಗೆಲ್ಲ. ಏನಪ್ಪ ಒಂದು ಅರ್ಥ ಆಗಕ್ಕಿಲ್ಲ ಇವೆಲ್ಲ ನನಗೆ. ಅದ್ಯವನ ಮಾಡಕ್ಕೆ ಆಮೇಲೆ ವಿಡಿಯೋ ಮಾಡ್ಕೊಂಬಿಟ್ಟು ಹಾಕ್ತಾರಂತೆ. ಅದಕ್ಕೆ ಇವನ ದುಡ್ಡು ಬರ್ತದಂತೆ. ಅಯ್ಯೋ ಅಯ್ಯೋ, ಇವನ ನಂಬ ಮಾತೆ ಇವೆಲ್ಲ. ಅಯ್ಯೋ ಅಯ್ಯೋ ಅಜ್ಜಿ, ಅದಕ್ಕೆ ಹೇಳೋದ್ ನನಗೆ ಏನ್ ಹೇಳಿದ್ರೆ ಅರ್ಥ ಆಗಕ್ಕಿಲ್ಲ ಅಂತಂದು. ಎಲ್ಲರೂ ನೀನ್ ಏನ್ ಕ್ಯಾಮೆ ಮಾಡ್ತೀರ ಅದೇ ತರ ವಿಡಿಯೋಗಳನ್ನೇ ಮಾಡಿ ಹಾಕ್ತಾರೆ. ಬೇಕಾದ್ರೆ ನೀನು ಮಾಡಜ್ಜಿ, ನೀನು ದೊಡ್ಡ ಯೂಟ್ಯೂಬರ್ ಆಗ್ಬೋದು. ಬೇಡಪ್ಪ ಸ್ವಾಮಿ ಬೇಡ, ನನಗೆ ಇವೆಲ್ಲ ಅರ್ಥ ಆಗಕ್ಕಿಲ್ಲ. ನಾನು ಅದನ್ನ ಏನು ಮಾಡಕ್ಕೂ ಇಲ್ಲ. ಅಜ್ಜಿಯೋ ನೀವು ಮಾಡ್ಕೊಂತಿದ್ರೆ ಅಜ್ಜಿ ಮೊಮ್ಮಗ ಮಾಡ್ಕೊಳ್ಳಿ, ಮಾಡ್ಕೊಂಡು ನೀವೇ ದುಡ್ಡು ದುಡ್ಕೊಳ್ಳಿ. ಗುಂಡು, ಇದೆಲ್ಲ ನಿಜ ಕಣೆ ಅಮ್ಮ. ಬೇಕಿದ್ರೆ ಬಾಯಲ್ಲಿ ನಿಂಗೊಂದು ವಿಡಿಯೋ ತೋರಿಸ್ತೀನಿ, ಆ ವಿಡಿಯೋ ನೋಡಿ ನೀನೇ ಹೇಳು ಎಷ್ಟು ಜನ ಈ ತರ ಕೆಲಸ ಮಾಡಿ ದುಡಿಮೆ ಮಾಡ್ತಾ ಇದ್ದಾಳೆ ಅಂತ. ವಾ, ಹಂಗಾರೆ ನಾವು ಏನ್ ಬದುಕ್ ಮಾಡ್ತೀವ ಅದನ್ನೇ ವಿಡಿಯೋ ಮಾಡಿ ಹಾಕ್ಯಂತ ಹೋದ್ರೆ ಬಂದ್ಬಿಡ್ತೈತಿ ದುಡ್ಡು. ಅಯ್ಯೋ ಇಲ್ಲ ಗುಂಡು, ಅದಕ್ಕೆ ಆದ ಪ್ರೊಸೀಜರ್ ಇರುತ್ತೆ. ಅವೆಲ್ಲ ಆದ್ಮೇಲೇನೆ ಬರೋದು. ಎಂತದ ಇವನು, ಇದು ಒಂದು ನನ್ಗೆ ಅರ್ಥ ಆಗಕ್ಕಿಲ್ಲ. ಇದ್ರ ಸುದ್ದಿ ನನ್ಗೆ ಬೇಡ. ಅದ್ಯೋನ್ ಮಾಡ್ತಿದ್ರೆ ಮಾಡ್ಕೊಳ್ಳಿ. ಲೇ ಪಾಪ, ಅದ್ಯೋನ್ ಮಾಡ್ಬಿಟ್ಟು ಗಡ ಗಡ ಬಾ. ಹ್ಮ್ ಹ್ಮ್ ಬರ್ತೀನಿ ಹೋಗು. ಲೇ ರಂಗು, ಅದ್ಯೋನ್ ಮುಗಿಸ್ಬಿಟ್ಟು ಬೇಗ ಬೇಗ ಬಾರೆ ಉಣ್ಣಂತೆ. ಸಲಿಗುಂಡು ಆಯ್ತು, ಬರ್ತೀನಿ. ಮಾಡಕ್ ಕ್ಯಾಮ್ ಇಲ್ದ ಮಾಡೋ ಕೆಲ್ಸಗಳಿಗೆ ದುಡ್ಡು ಬರಕ್ ಹೋಗತ್ತಂತೆ.
ಈ ಅಜ್ಜಿಗೆ ಏನ್ ಹೇಳಿದ್ರು ಅರ್ಥ ಆಗಲ್ಲ. ಇಲ್ಲಿ ಬಾ ಮಂಜು, ಗುಂಡು ಹಾಗೇನೆ, ಅವಳು ಏನ್ ಹೇಳಿದ್ಲು ಬೇಗ ನಂಬೋದೇ ಇಲ್ಲ. ಅಜ್ಜಿ, ಡ್ಯಾನ್ಸ್ ಮಾಡೋ ಇಂಟ್ರೆಸ್ಟ್ ಎಲ್ಲ ಹೊಟ್ಟೋತು. ಈ ಅಜ್ಜಿ ಬಂದು ಎಲ್ಲ ಹಾಳು ಮಾಡಿಡ್ತು. ಈಗ ನನಗೆ ಡ್ಯಾನ್ಸ್ ಮಾಡೋ ಇಂಟ್ರೆಸ್ಟೇ ಇಲ್ಲ. ಓ ಹೌದಾ, ಸರಿ ಹಾಗಾದ್ರೆ ಆಮೇಲೆ ಮಾಡೋಣವಾ? ಈಗ ಹೋಗಿ ಊಟ ಮಾಡ್ಕೊಂಬಂದು ಆಮೇಲೆ ನೀನು ಎಲ್ಲ ಸಲಿ ಹೋದ್ಮೇಲೆ ಆಮೇಲೆ ಮಾಡೋಣ. ನೀನ್ ಸ್ವಲ್ಪ ಹೊತ್ತು ಬೇಕಾದ್ರೆ ನಿನ್ ಫ್ರೆಂಡ್ ಜೊತೆ ಆಟ ಆಡ್ಕೊಂಬ, ಆಮೇಲೆ ಮಾಡೋಣಂತೆ. ಅಯ್ಯ, ಈ ಅಜ್ಜಿ ಏನಾರ ನಾನು ಆಟ ಆಡಕ್ ಹೋದೆ ಅಂದ್ರೆ ನಾನ್ ಕರೆದಿಲ್ವಲ್ಲ ನಿನಗೆ, ಕೆಲಸ ಮಾಡಕ್ ಬಾ ಅಂತ ಹೇಳಿ ಆಟ ಆಡಕ್ ಹೋಗಿದ್ಯಾ ಅಂತ ಬೈತ ತಾಟೆ. ಅದೇನ್ ಕರಿತೈತೋ ಅಜ್ಜಿ, ಆ ಕೆಲಸ ಹೋಗಿ ಮುಗಿಸ್ಕೊಂಡು ಸ್ವಲ್ಪ ಆಟ ಆಡ್ಕೊಂಡು ಆಮೇಲೆ ಬರ್ತೀನಿ ಅಜ್ಜಿ, ಆಮೇಲೆ ಮಾಡೋಣ. ಹ್ಞೂ ಸರಿ ಮಂಜು, ಹಾಗೆ ಮಾಡು. ಪಾಪ ಮಂಜು ರೀಲ್ಸ್ ಮಾಡ್ಬೇಕು ಅಂತ ಬಂದ, ಪಾಪ ಮಾಡೋದಿಕ್ಕೆ ಆಗ್ಲಿಲ್ಲ, ಗುಂಡು ಎಲ್ಲ ಹಾಳು ಮಾಡ್ಬಿಟ್ಲು.